ಕಲಿಯುಗ. ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನಾರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಕೂಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತಾಗಿದೆ. ಅಷ್ಟೇ ಏಕೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚಾರಿದು ಕಾಮಾಂಧ್ರ ಅತ್ಯಾಚಾರಕ್ಕೆ ನಡುಗಿ ಹೋಗಿದೆ ಭಾರತೀಯ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಏರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತೀಯ ಬಡ ರೈತನ ಬದುಕು. ಅಂದಾಗ ಧರ್ಮ ಧರ್ಮಗಳನ್ನು ತುಳಿದು ನಿಂತಿರುವ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತುಗೆಯಲು ಕರ್ಮ ಎಂಬ ಕಾಲಘಟ್ಟದಲ್ಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಕರ್ಣ. ಈ ಊರಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಸಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಛಲ ಸಾಧಿಸುವ ಸಮಾಧಾನವಿಲ್ಲ ಈ ಸೇಡಿಗಾಗಿ ಸಿಡಿದೆದ್ದ ಕರ್ಣನಿಗೆ.
ಏಯ್, ದಿಲ್ ದಿಯಾಯ್ತು ಕರ್ಣ, ದಿಲ್ ನೈತೋ ಕಾಳಿಂಗ ಸರ್ಪ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋ. ಮಧ್ಯ ರಸ್ತೆಯಲ್ಲಿ ಮೈ ಉಬ್ಬಿಸ್ಕೊಂಡು ಗೂಳಿ ಹಾಗೆ ನಿಂತಿರ್ವೆಲ್ಲ, ದಾರಿ ಬಿಟ್ಟು ನಿಂತ್ಕೋ. ಅಷ್ಟಕ್ಕೂ ಹರಿಯದ ಹುಡುಗಿಯರನ್ನ ಕಂಡ್ರೆ ಹುಚ್ಚು ನಾಯಿಯಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಗೊತ್ತಾಯ್ತು.
ಕಾಮುಕ ಲೇ ಹುಚ್ಚು ಎಣ್ಣೆ, ಹುಟ್ಟುವ ಪ್ರತಿ ಒಂದು ಗಂಡು ಮಕ್ಕಳಿಗೆ ಅಕ್ಕ, ತಂಗಿ, ತಾಯಿ ಅನ್ನುವ ಮಾನವೀಯತೆ ಮಮತೆ ಕೊಟ್ಟು ಬೆಳೆಸುತ್ತಾರೆ ಈ ಸಮಾಜದ ತಂದೆ ತಾಯಿಗಳು. ಆದರೆ ಅರ್ಧಂಬರ್ಧ ಬಟ್ಟೆ ತೊಟ್ಟು ಫ್ಯಾಷನ್ ಎಂಬ ಮಾಯಲೋಕ ಸಿಕ್ಕಿ ಅರ್ಧಂಬರ್ಧ ಬಟ್ಟೆ ತೊಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರಿಯದ ಹುಡುಗರಷ್ಟೇ ಯಾಕಲೇ ವಯಸ್ಸಾದ ಮುದುಕನ ಕಚ್ಚೆ ಲೂಸಾಗುತ್ತದೆ. ಅಂದಾಗ ನಂದೇನು ಮಹಾ. ಏಯ್, ನಿನ್ನನ್ನು ನೋಡಿದರೆ ಬರುವುದು ಸೌಂದರ್ಯತೆ ಭಾವನೆಯಲ್ಲ, ಆರ್ದ್ರತೆ ಭಾವನೆ ಎಂಬುದು ಮಾತ್ರ ಮರೆಯಬೇಡ. ಆಯ್ತು, ತುಂಡು ಬಟ್ಟೆ ಉಟ್ಟು ತೊಡೆ ತೋರಿಸುವ ನಿನ್ನಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸ್ಸಿನ ಗಂಡಸ್ತನ ಕೆದಕಿ ಕಾಮದ ಕಟ್ಟೆ ಒಡೆಯುವುದು ನಿನ್ನಂತ ದೇಹಪುರುಷ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ಅಂದರೆ ನೀವು ಕೆಟ್ಟು ಹೋಗ್ತೀರಾ ಅಂತ ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೇನು ಹೆಣ್ಣಿನ ಜೀವನ? ನೀವು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರನೇ ಬೇಡವಾ? ನಿಮ್ಮಂತ ಗಂಡಸರ ಮಾತು ಕೇಳಿ ಹೆಣ್ಣು ತನ್ನ ಸೌಂದರ್ಯವನ್ನ ಮುಚ್ಚಿಡ್ಬೇಕಾ?
ಸೌಂದರ್ಯ ಲೇ ಕಲಿಯುಗದ ಕಾಮಿನಿ ಹೆಣ್ಣೆ, ಸೌಂದರ್ಯ ತೋರ್ಸ್ನಂತೇಳಿ ಅರ್ಧಂಬರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದರೆ ಸೌಂದರ್ಯಕ್ಕೆ ಮೆರುಗು ಬರುದಿಲ್ಲ. ವಿನಃ ನನ್ನಂತ ಹರಿಯದ ಹುಡುಗರು ಗೂಳಿ ಅಂತ ಮೇಲೆಗರಿ ಬರೋರು
ದೂರ ಸರಿದು ನಿಂತು ಮಾತನಾಡು. ನೀನ ಎಚ್ಚರದ ಮಾತು ಕೇಳಿ ಹುಚ್ಚರಂತೆ ನಡೆಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡುದು ಈ ಭಾರತ ಸಂಸ್ಕೃತಿ ಅಂತ.
ಮಚ್ಚುವ ಹುಚ್ಚು ಎಣ್ಣೆ. ಭಾರತೀಯ ಸಂಸ್ಕೃತಿ ಉಳಿಯುವುದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನಂತ ವೆನೆಟಿ ಬ್ಯಾಗ್ ಹಾಕು ಸಿಟಿ ಸುತ್ತೋ ಲೇಡಿಂದಲ್ಲ.
ಲೇ ಹುಚ್ಚು ಎಣ್ಣೆ, ಅತ್ಯಂತ ಸೌಂದರ್ಯವತೆ ಹೆಣ್ಣು ಇರುವುದು ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬ ಬರುತ್ತೆ. ಅಂದಾಗ ನಿನ್ನಂತ ತುಂಡು ಬಟ್ಟೆ ಹಾಕುವ ಸೌಂದರ್ಯದಿಂದಲ್ಲ, ಮೈ ತುಂಬ ಸೀರೆ ನುಟ್ಟು, ತಲೆ ತುಂಬ ಹೂವನ್ನು ಮುಡಿದು, ಹಣಿಯಲ್ಲಿ ಕುಂಕುಮನಿಟ್ಟು ಬರುವುದನ್ನು ನೋಡಿದರೆ ಕಾಮ ಎಂಬ ಸೊಕ್ಕಡಿಗೆ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತೀಯ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಭಾರತೀಯ ಸಂಸ್ಕೃತಿಗೆ ತಲೆ ಬಾಗಿ ನಡುತ್ತೆ ಈ ಜಗತ್ತು ಅಂತ.
ಅಂದ್ರೆ ನಿನ್ನ ಮಾತಿನಂತೆ ಹೆಣ್ಣು ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡುತ್ತಿ ಅನ್ನೋದಾದ್ರೆ ಈ ಹೆಣ್ಣು ಮಾಡಿರುವ ತಪ್ಪಾದ್ರೂ ಏನು?
ತಪ್ಪು ಲೇ, ಮುಂದಿನ ಪೀಳಿಗೆ ದಾರಿ ಬೇಗ ಆಗಬೇಕಾದ ನಿನ್ನಂತ ಹೆಣ್ಣುಗಳೇ ಬಾರಿನಲ್ಲಿ ಕುಳಿತು ಬೀರು ಕೊಡುವ ಚಾಲ ಕೆಲವುಗಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಸಾಲಿ ಕಲಿತೀನಂತ ತಂದೆ ತಾಯಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನ ಕ್ಲಬ್ಬಿನ ಮಬ್ಬಿನಲ್ಲಿ ಮೆಂಡರ ಕೈವ ಬಂಡ ರಂಡರಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಸೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಯಾಕ್ಲೇ, ಅಷ್ಟೇ ಯಾಕ್ಲೇ, 9 ತಿಂಗಳು ಹೆತ್ತು ಹೊತ್ತು ಸಾಕಬೇಕಾದ ನಿನ್ನಂತ ಹೆಣ್ಣುಗಳೇ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಶನ್ನುಗೊಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅದಕ್ಕೆ ಬಲ್ಲವ್ರು ಹೇಳ್ತಾರೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
ಹಲೋ ಮಿಸ್ಟರ್, ಈ ಸಮಾಜದಲ್ಲಿ ನಾನೊಬ್ಳೆ ಫ್ಯಾಷನ್ ಮಾಡ್ತಾ ಇಲ್ಲ. ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ನಡೀತಾ ಇದೆ ಫ್ಯಾಷನ್. ಅಂತದ್ರಲ್ಲಿ ನನ್ನದೇನು ಮಹಾ?
ಆಯ್ತು, ಮುಚ್ಚು ಬಾಯ್ ಹುಚ್ಚು ಹೆಣ್ಣೆ. ಈ ಕಲಿಯುಗದಲ್ಲಿ ಭಾರತೀಯ ಸಂಸ್ಕೃತಿ ಉಳಿದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನಂತ ವೆನೇಟಿ ಬ್ಯಾಗ್ ಹಾಕಿ ಸಿಟಿ ಸುತ್ತು ಲೇಡಿಂದಲ್ಲ. ನೋಡು, ನಮ್ಮ ಭಾರತ ಸಂಪ್ರದಾಯವನ್ನು ನೀವು ಉಳಿಸ್ಕೋಬೇಕಾದ್ರೆ ನಿನ್ನಂತ ನನ್ನ ಹತ್ರ ಬುದ್ಧಿ ಕಲಿಸಲೇಬೇಕು.
ನೋಡು, ದಯವಿಟ್ಟು ನನ್ನೇನು ಮಾಡ್ಬೇಡ, ನನ್ನನ್ನು ಬಿಟ್ಬಿಡು, ನಿನ್ನ ಕೈ ಮುಗಿತೀನಿ.
ಆಯ್ತು, ನಿನ್ನ ಶೀಲದ ಜೋಡಿ ಸರಸಾಡುವ ಷಂಡ ನಾನಲ್ಲ, ಒಬ್ಬನೇ ಇದೆ ಅಂತ ತಬ್ಬಿಕೊಳ್ಳುವ ಬಾಂಡನು ನಾನಲ್ಲ. ಈ ಸಮಾಜವನ್ನು ಕೆಡಿಸುವ ನಿನ್ನಂತ ಗರ್ವ ತುಂಬಿದ ಹೆಣ್ಣುಗಳಿಗೆ ಸರಿದಾರಿಗೆ ತರುವ ಸರದಾರ ನಾನು.
ನೋಡು, ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ನಿನ್ನನ್ನು
ನಿನಗೆ ತಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನೇನು ಮಾಡ್ಬೇಡ, ನನ್ನನ್ನು ಬಿಟ್ಬಿಡು.
ಆಯ್ತು, ನಿನ್ನಂತ ಹಿಡಿದುಕೋ ಮತ್ತೆ ಹೀನ ಗಂಡಸು ನಾನಲ್ಲ. ನೋಡು, ಈ ಕರ್ಣನ ಕೈಯಲ್ಲಿದ್ದ ಗುಂಡು ನಿನ್ನ ತಲೆ ಸೀಳುವಾಗೆ ಸರಿದಿಲ್ಲ.
ಛೇ, ಬೆಳಗ್ಗೆದ್ದು ಯಾರ ಮುಖ ನೋಡಿದ್ನೋ ಏನೋ. ಈ ಊರಿಗೆ ಕಾಲಿಡುವುದಕ್ಕಿಂತ ಮುಂಚಿತವಾಗಿ ಇವನ ಕೈಯಿಂದ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡಲ್ಲ. ನಮ್ಮ ಅಣ್ಣನಿಗೆ ಹೇಳಿ ಇವರಿಗೊಂದು ಗತಿ ಕಾಣಿಸ್ಲಿಲ್ಲ. ನನ್ನ ಹೆಸರು ಶೀಲಾನೇ ಅಲ್ಲ.
ತೀರೋದು ಇಲ್ಲ ದುರ್ಗದ ಹುಲಿಯವನು, ಕರುನಾಡಿನ ಮನ್ನಿವನು, ಅವಿನ ದೇಶ 2 ವರುಷ, ನನ್ನ ರೋಷ 100 ವರುಷ. ಬಂದ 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 ಪೃಥ್ವಿರಾಜ, ಬಂದ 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 ಪೃಥ್ವಿರಾಜ, ಬಂದ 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 ನೋಡು ಪೃಥ್ವಿರಾಜ, ಬಂದ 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 ನೋಡು ಪೃಥ್ವಿರಾಜ.
मारले का हाथे का मारले लूटना तू बड़े लूटना है।
ಈಗಂದ್ರ ಅರ್ಥ ಆಗ್ಲಿಲ್ವಾ? ಲೂಟಿ ಮಾಡಿದ್ರೆ ಆ ಜಯರಾಜನ ಮನೆಯಲ್ಲೇ ಲೂಟಿ ಮಾಡ್ಬೇಕು, ಬೇಟೆ ಆಡಿದ್ರೆ ಆನೆ ಆನೆಯಲ್ಲೇ ಬೇಟೆ ಆಡ್ಬೇಕು. ಯುಗ ಕಲಿಯುಗ. ಈ ಕಲಿಯುಗದಲ್ಲಿ ಗರ್ಜಿಸುವ ನಾಯಕರೇ, ನಿಮ್ಮ ನಿದ್ದೆಗೆಡಿಸಲು ಹುಟ್ಟಿ ಬಂದಿದ್ದಾನೆ. ಈ ಕಲಿಯುಗದಲ್ಲಿ ಖಳನಾಯಕರ ಅಧಿಪತಿಯಾಗಿ ಈ ಪೃಥ್ವಿರಾಜ. ಈ ಪೃಥ್ವಿರಾಜ ಮನಸ್ಸು ಮಾಡಿ ಭೂಗರ್ಭವನ್ನು ಬಂಡೆಯನ್ನು ಒಡೆದು ಭೂಕಂಪವನ್ನು ಸೃಷ್ಟಿಸಬಲ್ಲ ಈ ಪ್ರಳಯಾಂತಕ ಪೃಥ್ವಿರಾಜ. ಜಯರಾಜ್, ಅಂದು ನಿನ್ನ ಬೆಳವಣಿಗೆಗಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ನಿನಗೆ ಎದುರಾಗಿ ನಿಂತವ್ರಿಗೆ ವಿಷ ಸರ್ಪವಾಗಿ ಕಟ್ಟಿ ಅವರ ಹೆಣದ ರಾಶಿ ಮೇಲೆ ಕುಳಿತು ರಾಜ್ಯಭಾರ ಮಾಡಿ ಕಚ್ಚಿದ್ದು ಈ ಪ್ರಳಯಾಂತಕ ಪೃಥ್ವಿರಾಜ ಎಂಬುದನ್ನು ಮಾತ್ರ ಮರಿಬೇಡ. ಮರೆತರೆ ಅಂದೇ ನಿನ್ನ ಮರಣ. गोर घास खा के दूध देता है, सांप दूध पी के जहर जहर देता है. ಹೀಗಂದ್ರ ಹಸು ಹುಲ್ಲನ್ನು ತಿಂದು ಹಾಲನ್ನು ಕೊಡ್ತದೆ, ಬಟ್ ಹಾವು ಹಾಗಲ್ಲ, ಹಾಲನ್ನು ಕುಡಿದು ವಿಷವನ್ನು ಕಕ್ಕುತ್ತದೆ. ಅಂದಾಗ ಈ ಪೃಥ್ವಿರಾಜ ವಿಷ ಸರ್ಪವಿದ್ದ ಹಾಗೆ ತಗ್ಗಿ ನಡೆದರೆ ಹಾಲನ್ನು ಕೊಡಬಲ್ಲ, ನನಗೆ ಎದುರಾಗಿ ನಿಂತ್ರ ವಿಷ ಸರ್ಪ ಕಾರ್ಕೋಟಕದಂತೆ ವಿಷವನ್ನೇ ಉಗಳಬಲ್ಲ.
ಜಯರಾಜ್, ನಿನ್ನ ತಂಗಿ ಸುಂದರಿಗಿಂತ ಅಪ್ರತಿಮ ಸುಂದರಿ, ಊರಿಗೆ ಯುವರಾಣಿ, ಸುಂದರ ಮೈಮಾಟದ ಬೆಡಗಿ. ಏನವಳ ಮೈಮಾಟ! ಏಯ್, ನೀನು ಮಾತು ಕೊಟ್ಟಂತೆ ನಿನ್ನ ತಂಗಿಯನ್ನು ನನಗೆ ಕೊಟ್ಟು ನಿನ್ನ ಸರ್ವ ಆಸ್ತಿ ನನ್ನ ಹೆಸರಿಗೆ ಬರೀತಿದ್ರಲ್ಲೇ ಮಗನ. ನಿನ್ನ ಅರಮನೆಯಲ್ಲೇ ಸಮಾಧಿ ಕಟ್ಟಿ ಅದರ ಮೇಲೆ ಕೂತು ರಾಜ್ಯಭಾರ ಮಾಡಕ್ಕೆ ಹಿಂಜರುವುದಿಲ್ಲ ಈ ಪ್ರಳಯಾಂತಕ ಪೃಥ್ವಿರಾಜ. ಇವನು ಹೂ ಅಂದ್ರ ಪ್ರೇಮೆ, ಹೂ ಅಂದ್ರ ಸುಲಭೆ. ಏ ಜಯರಾಜ್, ಈ ಪೃಥ್ವಿರಾಜ ಎಂಬ ಸಿಂಹ ಗುಹೆಯಲ್ಲಿ ಸುಮ್ಮನೆ ಮಲಗಿದೆ ಅಂದ್ರೆ ಅದು ಬೇಟೆ ಆಡೋದ್ರ ಮರ್ತಿದೆ ಅಂತ ಅರ್ಥ ಅಲ್ಲ, ಅದಕ್ಕೆ ಹಸಿವಾಗಿಲ್ಲ ಎಂದರ್ಥ. ಒಮ್ಮೆ ಅದಕ್ಕೆ ಹಸುವಾಗಿ ಪಂಜಾಬ್ ಬೀಸಿದ್ರ ಎದುರುಗಡೆ ಎದುರುಗಡೆ ಇರೋ ಬೇಟೆ ಯಾವುದೇ ಇರ್ಲಿ ಎಡಕ್ ಮುರ್ಕೊಂಡ್ ನೆಲಕ್ ಬೀಳಾಕವೆ.
ಈ ರಾಮಾಚಾರಿ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಇವನು ಹುಲಿ ಇವನು ಕರುನಾಡಿನ.